ಭ್ರಷ್ಟಾಚಾರ ಮುಕ್ತ ಆಡಳಿತವನ್ನ ಕೊಟ್ಟಿದ್ರೆ ಯಾರಾದರೂ ಪ್ರಧಾನಮಂತ್ರಿಗಳು, ಅದು ಮಾನ್ಯ ದೇವೇಗೌಡರು ಹಾಗೂ ಮಾನ್ಯ ನರೇಂದ್ರ ಮೋದಿ ಅವರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನೀರಾವರಿ ಕ್ಷೇತ್ರದಲ್ಲಿ ಕರ್ನಾಟಕದಲ್ಲಿ ಯಾರಾದರೂ ಅತ್ಯಂತ ಹೆಚ್ಚಿನ ಕೊಡುಗೆ ಕೊಟ್ಟಿದ್ರೆ ಅದು ನಮ್ಮ ಧೀಮಂತ ನಾಯಕರು, ಮಣ್ಣಿನ ಮಕ್ಕಳಾಗಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗಾಗಿ ಬಂಧುಗಳೇ, ಈ ಒಂದು ಚುನಾವಣೆ ಧರ್ಮ, ಇವತ್ತು ಧರ್ಮ ಯುದ್ಧ. ಯಾಕೆಂದ್ರೆ ಕಾಂಗ್ರೆಸ್ನ ಅಭ್ಯರ್ಥಿ ಬಹಳ Cash ಪಾರ್ಟಿ ಅಪ್ಪ, Cash ಪಾರ್ಟಿ. ಅವರ ಸೇವೆಯನ್ನ ನೋಡ್ಕೊಡ್ಲಿಲ್ಲ. ಅವರ ತಂದೆ ಅವರ ತಾತ ಇಟ್ಟಿರ್ತಕ್ಕಂಥ ಬ್ಯಾಂಕ್ ಬ್ಯಾಲೆನ್ಸ್ ಅನ್ನ ನೋಡಿ ಕೊಟ್ಟಿದ್ದಾರೆ. ಆದ್ರೆ ನನ್ನ ಪಕ್ಷ ನನಗೆ ಟಿಕೆಟ್ ಕೊಡುವಾಗ ಒಬ್ಬ ಶಾಸಕನಾಗಿ ಏನ್ ಕೆಲಸ ಮಾಡಿದ್ದೀನಿ, ಆರೋಗ್ಯ ಸಚಿವನಾಗಿ ನಾನು ಏನ್ ಕೆಲಸ ಮಾಡಿದ್ದೀನಿ ಅಂತ ನೋಡಿ ನನಗೆ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ನನ್ನ ಅಕೌಂಟ್ ಅಲ್ಲಿ ಅಷ್ಟು ಬ್ಯಾಲೆನ್ಸ್ ಇಲ್ಲ. ಮೊನ್ನೆ ಕೇವಲವಾಗಿ ಮಾತಾಡಿದ್ದಾರೆ ಅಭ್ಯರ್ಥಿಯ ತಂದೆಯವರು, ಇವನ್ ಕೈಯಲ್ಲಿ ಎಲೆಕ್ಷನ್ ಮಾಡಕ್ಕಾಗಲ್ಲ, ದುಡ್ಡಿನಿಂದ ಎಲೆಕ್ಷನ್ ಮಾಡಕ್ಕಾಗಲ್ಲ ಸ್ವಾಮಿ, ದುಡ್ಡಿನಿಂದ ಎಲೆಕ್ಷನ್ ಮಾಡಕ್ಕಾಗಲ್ಲ, ಜನರ ಪ್ರೀತಿಯಿಂದ ಜನರ ವಿಶ್ವಾಸದಿಂದ ಒಂದು ಚುನಾವಣೆ ಗೆಲ್ಲಕ್ಕಾಗುತ್ತೆ ಬಿಟ್ರೆ ಹಣದಿಂದ ಆಗಲ್ಲ. ಆ ರೀತಿಯ ಅಹಂಕಾರದ ಮಾತುಗಳು ಬೇಡ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಆಳುವುದು ಕಷ್ಟ, ಹಾಳು ಮಾಡೋದು ಸುಲಭ. ಕಾಂಗ್ರೆಸ್ ರಾಜ್ಯ ಸರ್ಕಾರ ಆಳ್ತೀವಿ ಅಂತ ಬಂದ್ರು. ಇವತ್ತು ರಾಜ್ಯದ ಪರಿಸ್ಥಿತಿ ಏನಾಗಿದೆ, ಆರ್ಥಿಕ ಪರಿಸ್ಥಿತಿ ಏನಾಗಿದೆ, ಹಾಳು ಮಾಡಿದ್ದಾರೆ. ಹಾಗಾಗಿ ಬಂಧುಗಳೇ, ಇದೆಲ್ಲವೂ ಕೂಡ ತಾವು ಅರ್ಥ ಮಾಡ್ಕೋಬೇಕಾಗ್ತದೆ. ಇವತ್ತೇನು ಅಭ್ಯರ್ಥಿ ರಾಮಯ್ಯನ ಹೆಸರು ಇಟ್ಕೊಂಡಿದ್ದಾರೆ, ಅವ್ರಿಗೆ ಟಿಕೆಟ್ ಕೊಡಿಸಿರೋರು ರಾಮನ ಹೆಸರು ಇಟ್ಕೊಂಡವ್ರೆ. ಆದ್ರೆ ಪಾಪ ಇವ್ರು ಯಾರು ರಾಮ ಮಂದಿರಕ್ಕೆ ಹೋಗಲ್ಲ, ಭಯ ಇವರಿಗೆ. ರಾಮ ಮಂದಿರಕ್ಕೆ ಹೋದ್ರೆ ಭಯ ರೀ. ಒಬ್ಬ ಕಾಂಗ್ರೆಸ್ನ ನರಪಿಳ್ಳೆ ಹೋಗಿದೆ ಅಂದ್ರೆ ರಾಮ ಮಂದಿರಕ್ಕೆ ಅಯೋಧ್ಯೆಯಲ್ಲಿ ಹೇಳಿ. ಇಂಥವ್ರಿಗೆ ನಾವು ಹಿಂದೂಗಳು ಮತ ಕೊಡ್ಬೇಕಾ ಹೇಳಿ? 140 ಕೋಟಿ ಇರ್ತಕ್ಕಂಥ ಹಿಂದೂಗಳ ಈ ದೇಶ, ಇಡೀ ವಿಶ್ವದಲ್ಲೇ ಹಿಂದೂಗಳು ಇರ್ತಕ್ಕಂಥ ಮಹಾದೇಶ ಭಾರತ.
ಇಲ್ಲಿ ನಮ್ಮ ಮನಸ್ಸಿಗೆ, ನಮ್ಮ ಭಾವನೆಗಳಿಗೆ ಧಕ್ಕೆ ತರುವಂತ ಕೆಲಸ ಕಾಂಗ್ರೆಸ್ ಮಾಡಿದ್ದಾರೆ. ನಮ್ಮೆಲ್ಲರ ನಾಡಿ ಮಿಡಿತ, ನಮ್ಮ ಆರಾಧ್ಯ ದೈವ ಆ ಶ್ರೀರಾಮಚಂದ್ರನನ್ನೇ ಇವತ್ತು ಅಯೋಧ್ಯೆಯ ರಾಮ ಮಂದಿರದಲ್ಲಿ ಪ್ರತಿಷ್ಠಾಪನೆ ಮಾಡಿಸಿದ್ದು ನಮ್ಮೆಲ್ಲರ ಹೆಮ್ಮೆಯ ಪ್ರಧಾನಿಗಳು ಶ್ರೀ ನರೇಂದ್ರ ಮೋದಿ ಅವರು ಅಂತ ನಾವ್ಯಾರು ಕೂಡ ಮರಿಬಾರ್ದು. ಅವರು ಕೇವಲ ಅಯೋಧ್ಯೆಯಲ್ಲಿ ರಾಮ ಮಂದಿರ ಮಾತ್ರ ನಿರ್ಮಾಣ ಮಾಡಲಿಲ್ಲ, ಶ್ರೀರಾಮನ ಪ್ರತಿಷ್ಠಾಪನೆ ಮಾತ್ರ ಮಾಡಲಿಲ್ಲ, ಶ್ರೀರಾಮನ ಆಶಯದಂತೆ ಈ ದೇಶದಲ್ಲಿ ರಾಮರಾಜ್ಯವನ್ನ ಸ್ಥಾಪನೆ ಮಾಡಲಿಕ್ಕೆ ತೀರ್ಮಾನ ಮಾಡಿದ್ದಾರೆ. ಕಮಲಕ್ಕೆ ಮತ, ಕಮಲಕ್ಕೆ ಮತ. ಇವತ್ತು ನಮ್ಮೆಲ್ಲರ ನೆಚ್ಚಿನ ಕಣ್ಮಣಿಗಳು ಮಾನ್ಯ ನರೇಂದ್ರ ಮೋದಿಯವರು ನಮ್ಮ ಕ್ಷೇತ್ರದ ದೇವನಹಳ್ಳಿ ಭಾಗಕ್ಕೆ ಬರ್ತಾ ಇದ್ದಾರೆ. 20ನೇ ತಾರೀಕು, ಇದೇ ತಿಂಗಳು 20ನೇ ತಾರೀಕು ಬರ್ತಾ ಇದ್ದಾರೆ. ದೊಡ್ಡಬಳ್ಳಾಪುರದಿಂದ ಸಾಗರೋಪಾದಿಯಲ್ಲಿ ತಾವೆಲ್ಲ ಕೂಡ ಹೆಚ್ಚಿನ ಜನ ಬರಬೇಕು ಅಂತ ಮನವಿ ಮಾಡ್ತೇನೆ. ಬರ್ತೀರಾ? ಬರ್ತೀರೇನಪ್ಪ? ತಾವೆಲ್ಲ ಕೂಡ ಬರಬೇಕು. ಮಾನ್ಯ ದೇವೇಗೌಡರು, ಮಾನ್ಯ ಕುಮಾರಣ್ಣವರು, ಯಡಿಯೂರಪ್ಪನವರು, ವಿಜಯೇಂದ್ರರವರು, ಆರ್ ಅಶೋಕಣ್ಣವರು, ಈ ಎಲ್ಲ ನಾಯಕರ ಸಮಾಗಮ ಆಗ್ತದೆ. ಇವರೆಲ್ಲರ ಮಾತುಗಳನ್ನ ಕೇಳಿಸ್ಕೊಳ್ಳಿ.